ಉದಯ ಮ್ಯೂಸಿಕ್ನಲ್ಲಿ ಅಭಿನಯ ಮಾಡ್ತಿದ್ದಂಥ ಹಾಗೂ ಸಾಕಷ್ಟು ದೊಡ್ಡ ಮಟ್ಟಿಗೆ ಆ್ಯಂಕರ್ ಮಾಡಿದಂಥ ಹಾಗೂ ಸಿನಿಮಾಗಳಲ್ಲಿ ಕೂಡ ಅಭಿನಯ ಮಾಡ್ತಿದ್ದಂಥ ನಟ ಚಂದನ್ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ತೀವ್ರವಾದ ಅಪಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಇಷ್ಟೇ ಅಲ್ಲ, ಇನ್ನೊಂದು ದೊಡ್ಡ ದುರಂತವೇ ಇವರ ಜೀವನದಲ್ಲಿ ನಡೆದೇ ಹೋಯಿತು ಅಂತ ಹೇಳ್ಬೋದು. ಹೌದು, ನಟ ಚಂದನ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಉದಯ ಮ್ಯೂಸಿಕ್ನಲ್ಲಿ ಸ್ಪಷ್ಟ ಕನ್ನಡದ ಉಚ್ಚಾರಣೆಯಿಂದ ಆ್ಯಂಕರಿಂಗ್ ಮಾಡ್ತಿದ್ದಂಥ ಅದ್ಭುತವಾದ ಆ್ಯಂಕರ್ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದೇ ಚಂದನ್ ಇದೇ ಆ್ಯಂಕರಿಂಗ್ ಕ್ಷೇತ್ರದಿಂದನೂ ಕೂಡ ಬಂದಂಥ ಇವರು ಸದ್ಯ ಕನ್ನಡ ಸಿನಿಮಾಗಳಲ್ಲೂ ಕೂಡ ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡೋದ್ರ ಮೂಲಕ ಜನಮನ್ನಣೆಯನ್ನು ಕೂಡ ಗಳಿಸಿದರು. ಇನ್ನು ಉದಯ ಮ್ಯೂಸಿಕ್ನಲ್ಲಿ ಅವರದಂತಾದಂಥ ಅಭಿಮಾನಿ ಬಳಗವನ್ನು ಕೂಡ ಹೊಂದಿದ್ದರು. ಇನ್ನು ಇದೇ ಚಂದನ್ ಅವರು ಸದ್ಯ ಬೆಂಗಳೂರಿಗೆ ತೆರಳುವ ಸಮಯದಲ್ಲೇ ದಾವಣಗೆರೆ ಹೈವೇನಲ್ಲಿ ತೀವ್ರವಾದ ಅಪಘಾತವಾಗಿ ಮಧ್ಯರಾತ್ರಿ ಒಂದು ಮೂವತ್ತರ ಸುಮಾರಿನಲ್ಲಿ ದುರ್ಮರಣಕ್ಕೀಡಾದರು. ಇನ್ನು ವಿಷಯ ತಿಳಿದಂಥ ಪತ್ನಿ ತೀವ್ರವಾದ ಆಘಾತಕ್ಕೊಳಗಾದರು. ಇನ್ನು ಇದೇ ಸಂದರ್ಭದಲ್ಲಿ ಪತ್ನಿಯೂ ಕೂಡ ಒಂದು ಮಾಡಬಾರದ ಕೃತ್ಯವನ್ನೇ ಮಾಡಿಬಿಟ್ರು. ಹೌದು, ತಮ್ಮ ಮಗವನ್ನು ಮಗನನ್ನು ಕೂಡ ಸಾಯಿಸಿ ಅವರು ಕೂಡ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು. ಅದರಂತೆ ಐಸಿಯುನಲ್ಲಿ ಕೂಡ ಅವರ ಪತ್ನಿಯೂ ಸಹ ಕೊನೆಯುಸಿರೆಳೆದಿದ್ದಾರೆ. ನಿಜಕ್ಕೂ ಇವರ ಜೀವನದಲ್ಲೇ ದುರಂತ ನಡೆದಿದೆ.